ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಹಾಗೂ ಸ್ವಾಗತ. ಈ ದಿನ ದೇವಾಲಯದ ನೋಟದಲ್ಲಿ ಬೆಂಗಳೂರಿನಿಂದ ಸುಮಾರು ಅರವತ್ತು ಕಿಲೋಮೀಟರ್ ದೂರದಲ್ಲಿರುವ ಚನ್ನಪಟ್ಟಣ ತಾಲೂಕು ಮಳ್ಳೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಅಪ್ರಮೇಯ ಸ್ವಾಮಿ ದೇವಾಲಯದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಈ ದೇವಾಲಯದ ಒಳಗೆ ಅಂಬೆಗಾಲ್ ಕೃಷ್ಣ ಸಹ ಇರುತ್ತಾರೆ, ಅಮ್ಮನವರ ಸನ್ನಿಧಿಗಳು ಇರುತ್ತದೆ. ಈ ದೇವಾಲಯವು ಸುಮಾರು ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ ಎಂದು ಹೇಳುತ್ತಾರೆ. ಈ ದೇವಾಲಯದ ಇತಿಹಾಸಗಳು ಇನ್ನೂ ಹಲವಿದ್ದು, ಈ ದೇವಾಲಯದ ಅರ್ಚಕರನ್ನು ಮಾತನಾಡಿಸಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ. ಹಾಗಾದರೆ
ಅಪ್ರಮೇಯ ಜಗನ್ನಾಥ ಅರವಿಂದ ಲತಾ ಸಖ ಆದಿದೇವ ಮಹಾದೇವ ನಾರಾಯಣ ನಮೋಸ್ತುತೇ. ಬಾಲಾಯ ನೀಲಬಪುಷೇ ನವಕಿಂಕಣೀಕ ಜಾಲಾಭಿರಾಮ ಜಘನಾಯ ದಿಗಂಬರಾಯ ಶಾರ್ದೂಲ ದಿವ್ಯನಖ ಭೂಷಣ ಭೂಷಿತಾಯ ನಂದಾತ್ಮಜಾಯ ನವನೀತ ಮುಷೇ ನಮಸ್ತೆ. ಈ ಊರಿಗೆ ಮಳೂರು ಅಂತ ಹೆಸರು. ಇದು ಬೆಂಗಳೂರಿನಿಂದ ಸುಮಾರು ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿ ಮೈಸೂರು ಹೋಗೋ ದಾರಿಯಲ್ಲಿ ಸಿಗುತ್ತೆ. ಇದಕ್ಕೆ ಹಳೆಯ ಕಾಲದಲ್ಲಿ, ಪುರಾಣ ಕಾಲದಲ್ಲಿ ಮತ್ತು ಆ ನಂತರ ಕಾಲದಲ್ಲಿ ಈ ಊರಿಗೆ ಬೇರೆ ಬೇರೆ ಹೆಸರುಗಳು ಕರೀತಾರೆ. ಶ್ರೀರಾಮ ಬಂದಿದ್ದು ಹೋದ ಕಾರಣ ತೆಂಕಣ ಅಯೋಧ್ಯೆ ಅಂತ ಹೇಳ್ತಾರೆ. ರಾಜೇಂದ್ರ ಸಿಂಹ ಅಂತ ಚೋಳರಾಜ ಆಳ್ತಾ ಇದ್ದ ಕಾರಣ ರಾಜೇಂದ್ರ ಸಿಂಹನಗರಿ ಅಂತ ಕರೀತಾರೆ. ಇಲ್ಲಿ ಪಕ್ಕದ ಒಂದು ಬರಿಯಲ್ ಗ್ರೌಂಡಲ್ಲಿ ಆ ಮೃತದೇಹದ ತಲೆ ಹೂವಿನ ಹಾಗೆ ಅರಳ್ತದೆ ಅಂತ ಹೇಳ್ತಾರೆ. ಕಾಶಿಯಲ್ಲಿ ಎಷ್ಟು ಕ್ಷೇತ್ರ ಪರಿತ್ ಪವಿತ್ರವೋ, ಎಷ್ಟು ಶ್ರೇಷ್ಠವೋ ಅದೇ ಥರ ಇದನ್ನು ಕೂಡ ದಕ್ಷಿಣ ಕಾಶಿ ಅಂತ ಕೂಡ ಇಲ್ಲಿ ಕರೀತಾರೆ. ನಾನು ರಾಧಾಕೃಷ್ಣ ಭಟ್ಟಾಚಾರ್ಯ ಅಂತ ನಮ್ಮ ಪರಂಪರೆಯಿಂದ ನಾವು ಅರ್ಚಕರ ಆಗಮಿಕನ ಆನುವಂಶಿಕನಾಗಿ ನಾನು ನಡ್ಕೊಂಬರ್ತಾ ಇದ್ದೀನಿ. ನಾನು ಇಲ್ಲಿಯ ಈಗ ಇತ್ತೀಚಿನ ಒಂದು ಆಧಾರದ ಪ್ರಕಾರ ನಾನು ಹದಿಮೂರನೇ ತಲೆಮಾರಿನವನು. ನಾನು ಬೇರೆ ಬೇರೆ ಉದ್ಯೋಗದಲ್ಲಿದ್ದು ಇದನ್ನು ನಡೆಸ್ಕೊಂಡು ಹಾಗೆ ಬರ್ತಾ ನಮ್ಮ ಹಿರಿಯರ ಮಾರ್ಗದರ್ಶನದಂತೆ ನಡ್ಕೊಂಡು ಬರ್ತಾಯಿದ್ದೀನಿ, ಹಾಗೆ ಮುಂದುವರಿತಾ ಇದ್ದೀನಿ. ಇದೇ ಥರದಲ್ಲಿ ನಮ್ಮ ಕುಟುಂಬದವರು ಕೂಡ ಇದೇ ಪಾಲನೆಯನ್ನ ಎಲ್ಲ ಮಾಡಿಕೊಂಡು ಬರ್ ಬರ್ತಾಯಿದ್ದಾರೆ. ಈ ಊರಿನ ಕ್ಷೇತ್ರಕ್ಕೆ ಅಧಿಪತಿಯಾದಂತಕ್ಕದ್ದು ಅಪ್ರಮೇಯ ಅಂಥೇಳಿ. ಅಪ್ರಮೇಯ ಅಂದರೆ ಸಂಸ್ಕೃತದಲ್ಲಿ ತಸ್ಯ ಕಲ್ಯಾಣ ಗುಣಾತಿಶಯಾನ್ನ ಶಕ್ನುಹು ಅಂತ ಅಂದರೆ ಅವನ ಕಲ್ಯಾಣಗಳನ್ನು ಊಹಿಸಲು ಕೂಡ ಸಾಧ್ಯ ಇಲ್ಲ. ಇಂಗ್ಲೀಷಲ್ಲಿ ಇಮ್ಮೆಜರಬಲ್ ಅಂತ ಹೇಳ್ತಾರೆ. ಆ ಪದ ಆ ಅನ್ವರ್ಥನಾಮ ಕೂಡ ಆಗಿದೆ. ಅಪ್ರಮೇಯ ಅಂದರೆ ವಿಷ್ಣುವಿನ ಒಂದು ಅಂಶ ಅಥವಾ ರೂಪ ಅಂತ ಹೇಳ್ಬೋದು. ಚತುರ್ಭುಜ ಮೂರ್ತಿ, ಶಂಖ ಚಕ್ರ ಗದ ಹಿಡ್ಕೊಂಡು ಅಭಯವನ್ನು ಕೊಡ್ತಕ್ಕಂಥ ಮುದ್ರಿರ್ತಕ್ಕಂಥ ನಿಂತಿರ್ತಕ್ಕಂಥ ಭಂಗಿ ಅಪ್ರಮೇಯನ ಭಂಗಿಯಾಗಿದೆ ಇಲ್ಲಿ. ಈ ಅಪ್ರಮೇಯನಿಗೆ ಪ್ರತಿ ವರ್ಷ ಚೈತ್ರ ವೈಶಾಖದ ರಥೋತ್ಸವ ಆಗುತ್ತೆ. ಅದು ಸಂಸ್ಕೃತದ ಪ್ರಕಾರ ಅಥವಾ ಸೌರಮಾನ ರೀತಿಯಲ್ಲಿ ನಾವು ಆಚರಣೆ ಮಾಡ್ತೀವಿ. ಮೇಷಮಾಸೆ ಸಿತೆ ಪಕ್ಷೆ ಹಸ್ತ ನಕ್ಷತ್ರ ಸಂಯುತೆ ಪಾಂಚರಾತ್ರೋಕ್ತ ಮಾರ್ಗೇಣ ರಥೋತ್ಸವ ಮಾಚರೇತ್ ಅಂತ ಬ್ರಹ್ಮಾಂಡ ಪುರಾಣದ ಶಿವನಾರದ ಸಂವಾದ ಎಂಬತಕ್ಕಂತಹ ಸುಮಾರು ಹನ್ನೆರಡು ಅಧ್ಯಾಯಗಳಿರ್ತಕ್ಕಂತಹ ಕ್ಷೇತ್ರ ಮಹಾತ್ಮೆಯಲ್ಲಿ ಈ ಉಲ್ಲೇಖ ಇದೆ. ಇಷ್ಟೇ ಅಲ್ಲದೆ ಈ ದೇವಸ್ಥಾನದ ಒಂದು ವಾಸ್ತು ಪ್ರಕಾರವಾಗಿಯೂ ಕೂಡ ಇದು ಹಿರಿಮೆ ಗರಿಮೆಗಳನ್ನು ಸಾರುತ್ತೆ. ಸೂರ್ಯನಿಗೆ ಸುಮಾರು ಹದಿನೆಂಟು ಡಿಗ್ರಿಯಲ್ಲಿ ಇರ್ತಕ್ಕಂಥ ಈ ಆಲಯದ ಒಂದು ಸೊಬಗು ಪ್ರತಿ ವರ್ಷದ ರಥೋತ್ಸವದಂದು ಸೂರ್ಯನ ಕಿರಣಗಳು ಶ್ರೀಯವರ ಪಾದದ ಮೇಲೆ ಬಿದ್ದು ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಇಪ್ಪತ್ತೈದು ಸೆಕೆಂಡ್ಗಳ ಕಾಲ ಅಡಿಯಿಂದ ಮುಡಿಯವರೆಗೆ ಹೋಗುತ್ತೆ. ಇಂತಹ ಒಂದು ಅದ್ಭುತ ಪವಾಡ ಇಲ್ಲಿ ನಡೆಯುತ್ತೆ. ಅಪ್ರಮೇಯ ಪ್ರಧಾನ ಮೂರ್ತಿ ಆದರೂ ಕೂಡ ಈ ಆಲಯದ ವಾಯವ್ಯ ಭಾಗದಲ್ಲಿ ಮುದ್ದಾದ ಒಂದು ಮೂರ್ತಿ ಇದೆ. ಅದು ಅಂಬೆಗಾಲು ಕೃಷ್ಣ ಅಂತ ಕರೀತಾರೆ. ಕೃಷ್ಣನ ರೂಪ ಮಗುವಿನ ಹಾಗೆ ಅಂಬೆಗಾಲು ಇಟ್ಕೊಂಡು ಬರ್ತಾ ಇರೋ ಕಾರಣ ಅಂಬೆಗಾಲು ಕೃಷ್ಣ ಅಂತ ಕರೀತಾರೆ. ಕೈನಲ್ಲಿ ಬೆಣ್ಣೆ ಹಿಡ್ಕೊಂಡಿರೋ ಕಾರಣ ನವನೀತ ಕೃಷ್ಣ ಅಂತ ಕರೀತಾರೆ. ಇಲ್ಲಿ ಸಂತಾನಾಪೇಕ್ಷೆಗಳು ಬಂದು ಕೃಷ್ಣನ ಹತ್ರ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಸಂತಾನ ಫಲಪ್ರದ ಆದ ನಂತರ ಅವರು ತಮ್ಮ ಇಚ್ಛೆ ಏನಿದೆ, ತಾವು ಏನು ಹರಕೆ ಸಲ್ಲಿಸಬೇಕು ಅಂತ ಇದ್ದೀವಿ ಅದನ್ನು ಹರಕೆ ಸಲ್ಲಿಸ್ತಾರೆ. ಈ ಕಾರಣದಿಂದ ಸಂತಾನ ಗೋಪಾಲ ಕೃಷ್ಣ ಅಂತ ಕೂಡ ಆ ಕೃಷ್ಣನ ಕರೀತಾರೆ. ಸಂತಾನ ಕೃಷ್ಣನ ಆ ಒಂದು ಮೂರ್ತಿ ಅದ್ಭುತ ಅದ್ವಿತೀಯವಾಗಿದೆ. ಪುರಂದರದಾಸರು ಒಮ್ಮೆ ಈ ಕಡೆ ಬಂದಾಗ ಆ ಕೃಷ್ಣನನ್ನು ನೋಡಿ ಅವನ ರೂಪಕ್ಕೆ ಮರುಳಾಗಿ ಒಂದು ಅದ್ಭುತವಾದಂತಹ ಒಂದು ಕೀರ್ತನೆಯನ್ನು ಹಾಡಿದ್ದಾರೆ. ಅದು ಜಗದೋದ್ಧಾರನ ಆಡಿಸಿದಳು ಯಶೋಧ. ಈ ಗೀತೆಯ ಒಂದು ನುಡಿ ಬರ್ತದೆ, ಅಣೋರಣೀಯನ ಮಹತೋ ಮಹೀಯನ ಅಪ್ರಮೇಯನ ಆಡಿಸಿದಳು ಯಶೋಧ. ಈ ವಾಕ್ಯ ಬರ್ತಕ್ಕಂಥ ಅಪ್ರಮೇಯ ಎಂಬತಕ್ಕಂತಹ ಒಂದು ಸಾನ್ನಿಧ್ಯ ಇಲ್ಲದೆ ಬೇರೆ ಕಡೆ ಎಲ್ಲೂ ಕೂಡ ಸಿಗೋದಿಲ್ಲ. ಹಾಗಾಗಿ ಪುರಂದರದಾಸರು ಇಲ್ಲಿ ಬಂದಿರಬೇಕು, ಇಲ್ಲಿ ನೋಡಿ ಹಾಡಿರಬೇಕು ಅಂಥೇಳಿ ನಾವು ಊಹೆ ಮಾಡ್ತೀವಿ. ಇಲ್ಲಿ ಪ್ರತಿ ವರ್ಷದ ಎಲ್ಲ ಹಬ್ಬ ಹರಿದಿನಗಳು ಕೂಡ ಇಲ್ಲಿ ಎಲ್ಲ ನಮ್ಮ ಶಾಸ್ತ್ರೋಕ್ತ ಪ್ರಕಾರವಾಗಿ ಆಯಾ ಕೈಂಕರ್ಯಗಳು ಆಯಾ ದಿನಗಳಲ್ಲಿ ನಡ್ಕೊಂಡು ಹೋಗ್ತಾ ಇದೆ, ಅನೂಚಾನವಾಗಿ ಹಾಗೆ ನಡೀತಾ ಇದೆ. ಶನಿವಾರ ಭಾನುವಾರಗಳಂದು ಬಂದಂತಹ ಭಕ್ತಾದಿಗಳಿಗೆ ಮಧ್ಯಾಹ್ನದಲ್ಲಿ ಊಟದ ವ್ಯವಸ್ಥೆ ಕೂಡ ಇಲ್ಲಿ ಏರ್ಪಾಡು ಮಾಡಿದ್ದಾರೆ ದೇವಸ್ಥಾನ ಮತ್ತು ಹಾಗೂ ಸರ್ಕಾರದ ವತಿಯಿಂದ ಹಾಗೂ ಭಕ್ತಾದಿಗಳ ಸಹಕಾರದಿಂದ ನಡ್ಕೊಂಡು ಹೋಗ್ತಾ ಇದೆ. ಇದಲ್ಲದೆ ಇಲ್ಲಿಯ ಇತಿಹಾಸ ಪ್ರಕಾರವಾಗಿ ಪೌರಾಣಿಕವಾಗಿ ನಾಲ್ಕು ಶತಮಾನಗಳಿಂದ ಇದ್ದಾರೆ ಅಂತ ಹೇಳಿದ್ರು ಕೂಡ ಐತಿಹಾಸಿಕವಾಗಿ ಈ ಆಲಯದ ಗೋಡೆಯ ಮೇಲೆ ಅಲ್ಲಲ್ಲೇ ಕೆತ್ತಿರ್ತಕ್ಕಂತಹ ತಮಿಳು ಶಾಸ್ತ್ರಗಳ ಪ್ರಕಾರವಾಗಿ ನಾನ್ನೂರನೆಯ ಇಸವಿಯಲ್ಲಿ ವಿಜಯಪಾಲ ಎಂಬತಕ್ಕಂತಹ ಒಬ್ಬ ದೊರೆ ಇಲ್ಲಿ ಆಳ್ತಾ ಇದ್ದ ಅಂತ ಕೂಡ ಹೇಳ್ತಾರೆ. ಆತನೇ ಕೆಲವು ಭಾಗವನ್ನು ನಿರ್ಮಾಣ ಮಾಡಿದೆ ಅಂತ ಹೇಳ್ತಾರೆ. ಅನಂತರದ ಕಾಲಗಳಲ್ಲಿ ಚೋಳರ ರಾಜೇಂದ್ರ ಸಿಂಹ ಅಂತಕ್ಕಂಥವನು ಹತ್ತು ಶತಮಾನ ಹತ್ತನೇ ಶತಮಾನದಲ್ಲಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾನೆ. ಅನಂತರ ಹದಿನಾಲ್ಕು ಹದಿನೈದು ಶತಮಾನದಲ್ಲಿ ವಿಜಯನಗರದ ಅರಸರು ಕೂಡ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಅಥವಾ ಪುನರುತ್ಥಾನ ಮಾಡಿದೆ ಅಂತ ಕೂಡ ಹೇಳ್ಬೋದು. ಇದಕ್ಕೆ ಅಲ್ಲಲ್ಲಲ್ಲೇ ಕೆಲವು ಶಾಸ್ತ್ರಗಳು, ಕೆಲವು ವಿಗ್ರಹಗಳು ರೇಖಾಚಿತ್ರದಲ್ಲಿ ಕೂಡ ಇವತ್ತಿಗೂ ನಾವು ಕಾಣಬಹುದಾಗಿದೆ.
ಈ ಒಂದು ಅಪ್ರಮೇಯ ಸ್ವಾಮಿ ದೇವಸ್ಥಾನವನ್ನು ಹೇಗೆ ನಿರ್ಮಾಣ ಮಾಡಿದ್ದಾರೆ ಅಂತಂದರೆ, ಮರಳ ಮೇಲೆ, ಅಂದರೆ ಇಲ್ಲಿರುವಂಥ ಎಲ್ಲ ದೇವಸ್ಥಾನಗಳಲ್ಲೂ ಅಷ್ಟೇ, ಯಾವುದೇ ಒಂದು ತಳಪಾಯ ಇಲ್ಲದೆ ಮರಳ ಮೇಲೆ ಕಟ್ಟಿದ್ದಾರೆ. ಹಾಗೆಯೇ ಈ ಒಂದು ಅಪ್ರಮೇಯ ಸ್ವಾಮಿ ದೇವಸ್ಥಾನದ ಬ್ರಹ್ಮೋತ್ಸವ ಮೇಷಮಾಸ ಹಸ್ತ ನಕ್ಷತ್ರದಿಂದ ನಡೆಯುತ್ತೆ. ಅಂದರೆ ಈ ವರ್ಷ ಚೈತ್ರ ವೈಶಾಖ ವೈಶಾಖದಲ್ಲಿ ಬರುತ್ತೆ. ಈ ವರ್ಷ ಮೇ ಒಂಬತ್ತನೇ ತಾರೀಕು ರಥೋತ್ಸವ ಇದೆ. ಆ ರಥೋತ್ಸವ ದಿವಸ ದೇವರ ಮೇಲೆ ಸೂರ್ಯನ ಕಿರಣ ಬೀಳುತ್ತೆ. ಹಾಗೆ ಒಂದು ದೇವಸ್ಥಾನದ ನಿರ್ಮಾಣವನ್ನು ಮಾಡಿದ್ದಾರೆ. ಈ ಒಂದು ಕ್ಷೇತ್ರಕ್ಕೆ ದಕ್ಷಿಣ ಕಾಶಿ, ತೆಂಕಣ ಅಯೋಧ್ಯೆ ಮತ್ತು ಜ್ಞಾನಮಂಟಪ ಕ್ಷೇತ್ರ, ಮುನ್ ಮಳಚೂರಾಗಿ ಮಳೂರಾಯಿತು ಅನ್ನೋದೆಲ್ಲ ವಿಷಯಗಳಿದೆ. ಅಂದರೆ ಈ ಒಂದು ಇಲ್ಲಿ ಶಿವನ ದೇವಸ್ಥಾನ ಸುತ್ತಲೂ ಇರೋದ್ರಿಂದ ಕಾಶಿ ಅಷ್ಟೇ ಪವಿತ್ರವಾದುದು. ಮತ್ತು ಈ ಒಂದು ಕ್ಷೇತ್ರದಲ್ಲಿ ನಾವು ದಹನ ಮಾಡಿದಂತಹ, ರುದ್ರಭೂಮಿಲಿ ದಹನ ಮಾಡಿದಂತಹ ಯಾವುದೇ ಒಂದು ದೇಹದ ಮೂಳೆಗಳು ಕೂಡ ಅರಳುತ್ತೆ, ಸಿಡಿಯೋಲ್ಲ. ಅಂದರೆ ಅದು ಕಾಶಿಯಷ್ಟೇ ಪವಿತ್ರವಾದದ್ದು ಅಂತ ಹೇಳ್ತಾರೆ. ಅದಕ್ಕೆ ದಕ್ಷಿಣ ಕಾಶಿ. ಶ್ರೀರಾಮಚಂದ್ರನು ಸೀತೆಯನ್ನು ಹುಡುಕೊಂಡು ಬರಬೇಕಾದ್ರೆ ಅಪ್ರಮೇಯ ಸ್ವಾಮಿಯವ್ರನ್ನ ಪೂಜೆ ಮಾಡ್ತಾರೆ. ಆದ್ದರಿಂದ ಅಪ್ರಮೇಯನ ರಾಮಾಪ್ರಮೇಯ ಅಂತ ಕರ್ತಾರೆ. ಅದೇ ತ್ರೇತಾಯುಗದಲ್ಲಿ ಕಣ್ವ ಮಹರ್ಷಿಗಳು ಇಲ್ಲಿ ತಪಸ್ಸನ್ನು ಮಾಡಿದ್ರಿಂದ ಹಿಂದೆ ಪುರಾಣದಲ್ಲಿ ಅಂದರೆ ಬ್ರಹ್ಮಾಂಡ ಪುರಾಣದಲ್ಲಿ ಜ್ಞಾನಾನುಭವ ಕ್ಷೇತ್ರ ಮಹಾತ್ಮೆ ಅಂತ ಹನ್ನೆರಡು ಅಧ್ಯಾಯಗಳಲ್ಲಿ ಈ ಒಂದು ಕ್ಷೇತ್ರವನ್ನು ವರ್ಣಿಸಿದ್ದಾರೆ. ಅದರಲ್ಲಿ ನಿರ್ಮಲಾ ನದಿ ಅನ್ನೋ ಹೆಸರು ಬರುತ್ತೆ. ಆದರೆ ಕಣ್ವ ಋಷಿಗಳು ತಪಸ್ಸನ್ನು ಮಾಡಿದ್ರಿಂದ ಈ ಒಂದು ನದಿಗೆ ಕಣ್ವ ನದಿಯಿಂದ ಆಮೇಲೆ ಹೆಸರಾಗುತ್ತೆ. ಹಾಗೆಯೇ ಈ ಒಂದು ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನವೋತ್ಸವ ಅಂದ್ರೆ ಹಾಗೆ ಒಂಬತ್ತು ದಿನಗಳ ಕಾಲ ನಡೆಯುತ್ತೆ. ಆ ಒಂಬತ್ತು ದಿವಸ ಕಾಲದಲ್ಲಿಯೂ ಭಗವಂತನ ದಿನ ಉತ್ಸವಗಳು ಮತ್ತು ವಿಶೇಷವಾದ ಗರುಡ ವಾಹನ, ಶೇಷ ವಾಹನ, ಹನುಮಂತ ವಾಹನ, ಆನೆ ವಾಹನ, ಹೀಗೆ ಎಲ್ಲ ವಾಹನಗಳು. ಹಾಗೆ ಒಂದಿನ ಪ್ರಹ್ಲಾದ ಪರಿಪಾಲನೆ ಉತ್ಸವ, ವೈರೋಡಿ ಉತ್ಸವ, ಹಾಗೆ ವಸಂತೋತ್ಸವ, ಗಜೇಂದ್ರ ಮೋಕ್ಷ, ಬ್ರಹ್ಮರಥೋತ್ಸವ, ಮಾರನೇ ದಿನ ಶಯನೋತ್ಸವ, ಅದರ ಮಾರನೇ ದಿನ ತೀರ್ಥ ಸ್ನಾನ, ಹಾಗೆ ಮಹಾಭಿಷೇಕ. ಮತ್ತು ಇಲ್ಲಿ ರಾಮದೇವ ದೇವಸ್ಥಾನ ಇದೆ. ಅಲ್ಲಿ ಒಂಬ ರಾಮನವಮಿಯಿಂದ ಅಂದರೆ ನಮ್ಮ ರಥೋತ್ಸವಕ್ಕೆ ಸರಿಯಾಗಿ ಇಲ್ಲ ಸೌರ ಅಥವಾ ಚಾಂದ್ರ ಶ್ರೀರಾಮನವಮಿ ಬರುತ್ತೆ. ಅದನ್ನು ಅವದಿನ ಆದಿಂದ ಪ್ರಾರಂಭ ಮಾಡಿ ಒಂಬತ್ತು ದಿನಗಳ ಕಾಲ ರಾಮಾಯಣ ಪಾರಾಯಣ ನಡೆಯುತ್ತೆ. ಆ ರಾಮ ಪಟ್ಟಾಭಿಷೇಕ ಮಹಾಭಿಷೇಕ ಆದ ಮಾರನೇ ದಿನ ರಾಮ ಪಟ್ಟಾಭಿಷೇಕ ಆಗುತ್ತೆ. ರಾಮರ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಊಟ ಉಪಚಾರ, ಬೆಳಗ್ಗೆ ಕಾಫಿ ಮತ್ತು ಟಿಫನ್ ಕೂಡ ವ್ಯವಸ್ಥೆಯನ್ನು ಭಕ್ತಾದಿಗಳು ಮಾಡ್ತಾರೆ. ಹತ್ತು ದಿವಸವೂ ಕೂಡ ಬಂದಂಥ ಭಕ್ತಾದಿಗಳಿಗೆ ವಿಶೇಷವಾದಂಥ ಅಲಂಕಾರ, ವಿಶೇಷವಾದಂಥ ಪೂಜೆ, ವಿಶೇಷವಾದಂತಹ ದೇವರ ದರ್ಶನದ ಜೊತೆಗೆ ವಿಶೇಷವಾದಂತಹ ಆತಿಥ್ಯ ಕೂಡ ಇಲ್ಲಿ ಸಿಗುತ್ತೆ. ಹಾಗೆಯೇ ರಥೋತ್ಸವ ದಿವಸ ಬಹಳ ದೊಡ್ಡ ರಥ ಇದೆ. ಅಂದರೆ ಮೂವತ್ತೈದು ಅಡಿಗಳ ಎತ್ತರದ ಸಂಪೂರ್ಣವಾಗಿ ನಿರ್ಮಾಣವಾಗಿರುವಂಥ ರಥ, ಮೇಲೇನು ಕಟ್ಟೋದಿಲ್ಲ. ಆರು ಚಕ್ರಗಳು, ಆ ಒಂದು ಸರಪಣಿ ಎಳೆಯೋದಕ್ಕೆ ಸರಪಣಿ ಇದೆ. ಎಲ್ಲ ಊರಿನ ಭಕ್ತಾದಿಗಳು ಸುತ್ತಮುತ್ತಲು ಮತ್ತು ಬೆಂಗಳೂರು, ಮೈಸೂರು, ಹೊರದೇಶದಿಂದ ಕೂಡ ಆ ರಥೋತ್ಸವಕ್ಕೋಸ್ಕರ ಬರ್ತಾರೆ. ಎಲ್ಲರೂ ಸೇರಿ ಆ ರಥವನ್ನು ಎಳೀತಾರೆ. ಇದರಲ್ಲಿ ಒಂದು ರಥೋತ್ಸವ ದಿವಸ ವಿಶೇಷ ಏನು ಅಂದರೆ, ಈ ಬ್ರಹ್ಮೋತ್ಸವದಲ್ಲೇ ಎಲ್ಲ ಜಾತಿಯವರು ಕೂಡ ಇಲ್ಲಿ ಭಾಗವಹಿಸ್ತಾರೆ. ಅಂದರೆ ಒಂದೊಂದು ಇವರಿಗೆ ಒಂದೊಂದು ಕೆಲಸ ಇದೆ, ಅವರವರು ಅದು ಕೆಲಸಗಳನ್ನು ಮಾಡಿಕೊಂಡು ಈ ಒಂದು ಭಗವಂತನ ಸೇವೆಯನ್ನು ಮಾಡ್ತಾರೆ. ಹರಿಜನರು ಅವರು ಆ ಒಂದು ಬಾವುಟವನ್ನು ತಂದು ದೇವರಿಗೆ ಹರಕೆ ಬಾವುಟವನ್ನು ಅರ್ಪಿಸ್ತಾರೆ. ಅದಾದಮೇಲೆ ರಥವನ್ನು ಎಳೆಯೋದು. ಗರುಡ ಪ್ರದಕ್ಷಿಣೆ ಕೂಡ ಆಗುತ್ತೆ ರಥೋತ್ಸವ ದಿವಸ. ರಥದ ಮೇಲೆ ಅಂದರೆ ಮೇಲ್ಗಡೆ ಗರುಡ ಮೂರು ಸುತ್ತು ಬಂದು ಪ್ರದಕ್ಷಿಣೆ ಮಾಡಿದ ಮೇಲೆ ಆ ರಥವನ್ನು ಎಳೀತಾರೆ. ಇದೆಲ್ಲ ಬಹಳ ವಿಶೇಷವಾದಂಥ ವಿಚಾರಗಳು ಜ್ಞಾನಮಂಡಪ ಕ್ಷೇತ್ರ ಮಹಾತ್ಮೆಯಲ್ಲಿದೆ. ಹಾಗೆ ಇತಿಹಾಸದಲ್ಲೂ ಕೂಡ ನಾವು ನೋಡೋಕೆ ಬಂದರೆ ಈ ಒಂದು ದೇವಸ್ಥಾನದ ನಿರ್ಮಾಣ ಕೃತ ಅಂದರೆ ನಮ್ಮ ಪುರಾಣದ ಪ್ರಕಾರ ಕೃತ, ತ್ರೇತ, ದ್ವಾಪರ, ಕಲಿ ಅಂದರೆ ಚತುರ್ಯುಗದಿಂದ ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳ್ತಾರೆ. ಅಂದರೆ ಒಂದೊಂದು ಯುಗದಲ್ಲಿ ಯಾರು ಪೂಜೆ ಮಾಡಿದ್ರು ಅಂತ. ಕೃತಯುಗದಲ್ಲಿ ವಿಜಯಪಾಲನ ಮಹಾರಾಜ ಅವರು ಕಾಶಿಯಲ್ಲಿ ಇರ್ತಾರೆ. ಅವರ ಮಡದಿ ರತ್ನಾಂಗದೆಯೊಂದಿಗೆ ಬಂದು ಇಲ್ಲಿ ಭಗವಂತನ ಸೇವೆಯನ್ನು ಮಾಡಿ, ಆವಾಗ ಅಪ್ರಮೇಯ ಸ್ವಾಮಿ ದೇವ ಮಾತ್ರ ಇರ್ತಾರೆ, ಅಪ್ರಮೇಯ ಸ್ವಾಮಿ ಅಮ್ಮನವರು ಅವರ ಅವರ ಸೇವೆಯನ್ನು ಮಾಡಿ ಅವರಿಗೆ ಸಂತಾನ ಬಾನ ಭಾಗ್ಯ ಆಗುತ್ತೆ. ಹಾಗೆಯೇ ಕ ತ್ರೇತಾಯುಗದಲ್ಲಿ ಶ್ರೀರಾಮ ಕಣ್ವ ಮಹರ್ಷಿಗಳು, ದ್ವಾಪರಯುಗದಲ್ಲಿ ಲಂಬಕರ್ಣ ಮಹರ್ಷಿ, ಹಾಗೆ ಕಲಿಯುಗದಲ್ಲಿ ವಿಜ್ಞಾನೇಶ್ವರ, ಯಾರು ನಮ್ಮ ಹಿಂದೂಲಾಗೆ ಮಿತಾಕ್ಷರ ಬರೆದಿದ್ದಾರೆ ಅವರು ಈ ಒಂದು ಕ್ಷೇತ್ರದಲ್ಲಿದ್ದು ಆ ಒಂದು ಮಿತಾಕ್ಷರ ಅನ್ನೋ ಒಂದು ಸಂಹಿತೆಯನ್ನು ಬರೆದಿದ್ದಾರೆ. ಆದ್ದರಿಂದ ಈ ಒಂದು ನಾಲ್ಕು ಯುಗಗಳು ಅಂದರೆ ಆಮೇಲೆ ಪುರಂದರದಾಸರು, ಪುರಂದರದಾಸರು ಅಂದರೆ ವ್ಯಾಸರಾಯರು, ಪುರಂದರದಾಸರು ಗುರುಗಳಾದ ವ್ಯಾಸರಾಯರ ಮನೆ ದೇವರು ಅಪ್ರಮೇಯ. ಅವರ ನೀವು ವ್ಯಾಸರಾಯರ ಗ್ರಂಥಗಳನ್ನು ನೋಡ್ಬೋದು, ಅವರ ಮೊದಲನೆಯ ಮತ್ತು ಕೊನೆಯ ಶ್ಲೋಕ ಅಪ್ರಮೇಯನಿಗೆ ಅರ್ಪಿತವಾಗಿರುತ್ತೆ. ಅವರ ತರ್ಕತಾಂಡವ ಇರ್ಬೋದು, ಯಾವುದೇ ಗ್ರಂಥ ಇರ್ಬೋದು, ಅವರು ಅಪ್ರಮೇಯನಿಗೆ ಅರ್ಪಿಸ್ತಾರೆ. ಅಪ್ರಮೇಯನ ವರಪ್ರಸಾದದಿಂದಲೇ ವ್ಯಾಸರಾಯ ಜನ್ಮ ಆಗುತ್ತೆ. ವ್ಯಾಸರಾಯರು ಅಂದರೆ ನಮ್ಮ ಕೃಷ್ಣದೇವರಾಯರ ಕುಹು ಯೋಗ ಏನಿತ್ತು ಆ ಒಂದು ದೋಷವನ್ನು ನಿವಾರಣೆ ಮಾಡಿದಂಥ ರಾಜಗುರುಗಳು. ಆ ವ್ಯಾಸರಾಯರ ಕಾಲದಲ್ಲೇ ಕನಕದಾಸರು ಮತ್ತು ಪುರಂದರದಾಸರು ಇಲ್ಲಿಗೆ ಬಂದು, ಪುರಂದರದಾಸರು ಅತ್ಯಂತ ಪ್ರಖ್ಯಾತವಾಗಿರುವಂತಹ ಅಂಬೆಗಾಲ ಅಪ್ರಮೇಯನ, ಕೃಷ್ಣನ ಮತ್ತು ಪರವಾಸುದೇವನನ್ನು ಸೇರಿಸಿ ಆ ಜಗದೋದ್ಧಾರಣ ಆಡಿಸಲ ಯಶೋಧ ಅನ್ನೋ ಒಂದು ಕೀರ್ತನೆಯನ್ನು ಇಲ್ಲೇ ರಚಿಸಿದ್ದಾರೆ. ಅದು ಬಹಳ ಪ್ರಖ್ಯಾತವಾದ ಒಂದು ಪುರಂದರದಾಸರ ಪದಗಳಲ್ಲೇ ಬಹಳ ಪ್ರಖ್ಯಾತವಾದಂತಹದ್ದು. ಹಾಗೆಯೇ ಈ ಒಂದು ದೇವಸ್ಥಾನದ ನಿರ್ಮಾಣ ಬಹಳ ಹಿಂದೆ ಆಗಿರುತ್ತೆ. ಆಮೇಲೆ ಚೋಳರ ಕಾಲದಲ್ಲಿ ಅಂದರೆ ಒಂಬೈನೂರ ಐವತ್ತು ಐವತ್ತೆಂಟರಲ್ಲಿ ಶಾಸನಗಳೆಲ್ಲ ಇದೆ. ರಾಜೇಂದ್ರ ಸಿಂಹ ಚೋಳ ಅನ್ನೋರು ಈ ಒಂದು ದೇವಸ್ಥಾನದ ನಿರ್ಮಾಣವನ್ನು ಮತ್ತೆ ಮಾಡ್ತಾರೆ. ಅಂದರೆ ಆ ಮಾಡಿ ಇನ್ನು ಸ್ವಲ್ಪ ಎಕ್ಸ್ಪ್ಯಾನ್ಷನ್ ಮಾಡೋದು. ಹಾಗೆ ಆ ಒಂದು ಟೈಮ್ನಲ್ಲಿ ಈ ಒಂದು ದೇವಸ್ಥಾನ ಈ ಒಂದು ಊರಿಗೆ ರಾಜೇಂದ್ರ ಸಿಂಹನಗರಿ ಅಂತ ಕರೀತಾ ಇದ್ರು. ಯಾಕೆಂದರೆ ಚೋಳರ ಒಂದು ರಾಜಧಾನಿಯಾಗಿತ್ತು. ಚೋಳರ ಪ್ರಥಮ ಶಿವನ ದೇವಸ್ಥಾನ ಅಂದರೆ ಕರ್ನಾಟಕದಲ್ಲೇ ಮೊದಲನೇ ದೇವಸ್ಥಾನ ನಮ್ಮೂರಲ್ಲಿದೆ, ಅದು ಕೈಲಾಸೇಶ್ವರ ಸ್ವಾಮಿ ಅಂತ. ಆ ಒಂದು ದೇವಸ್ಥಾನವನ್ನು ಚೋಳರೇ ನಿರ್ಮಾಣ ಮಾಡಿದ್ದು ಅಂತ. ಹಾಗೆಯೇ ಅದಾದ ಮೇಲೆ ವಿಜಯನಗರ ಕಾಲದಲ್ಲಿ ವಿಜಯನಗರ ಕಾಲದಲ್ಲಿ ಇಲ್ಲಿ ಚನ್ನಪಟ್ಟಣದ ಪಾಳೆಗಾರರೆಲ್ಲ ಇದ್ದರು. ಅವರು ಕೂಡ ದೇವಸ್ಥಾನದ ಒಂದು ಅಭಿವೃದ್ಧಿಯನ್ನು, ಪ್ರಾಂಗಣವನ್ನು ನಿರ್ಮಾಣ ಮಾಡುವಾಗ ಈ ಒಂದು ಈ ದೇವಸ್ಥಾನದಲ್ಲಿ ನಾವು ಚೋಳರ ಶೈಲಿ ಮತ್ತು ವಿಜಯನಗರ ಶೈಲಿಯನ್ನು ಕೂಡ ನಾವು ಗೋಪುರದಲ್ಲೆಲ್ಲ ನೋಡ್ಬೋದು. ಕಾಲ ಕಾಲಕ್ಕೆ ಜೀರ್ಣೋದ್ಧಾರ ಆಗಿರೋದ್ರಿಂದ ಈ ದೇವಸ್ಥಾನ ನಮಗೆ ಇವಾಗ ಯಾವಾಗಲೂ ಕಟ್ಟಿರೋ ಹಂಗೆ ಕಾಣುತ್ತೆ. ಆದರೆ ಬಹಳ ಪುರಾತನವಾದ್ದು ಅಂದರೆ ಸಾವಿರದ ಆರುನೂರು ಎಂಟುನೂರು ವರ್ಷದ ಇತಿಹಾಸವನ್ನು ಮತ್ತು ಯುಗ ಯುಗಾಂತರದ ಒಂದು ಪುರಾಣವನ್ನು ಹೊಂದಿರುವಂತಹ ಒಂದು ದಿವ್ಯಕ್ಷೇತ್ರ ಈ ಜ್ಞಾನಮಂಟಪ ಕ್ಷೇತ್ರ.
ನೋಡಿದ್ರಲ್ಲ ವೀಕ್ಷಕರೇ, ಚನ್ನಪಟ್ಟಣದಲ್ಲಿ ನೆಲೆಸಿರುವ ಅಪ್ರಮೇಯ ಸ್ವಾಮಿ ದೇವಾಲಯದ ಇತಿಹಾಸ ಮತ್ತು ದೇವಾಲಯದ ಒಂದು ನೋಟವನ್ನು ನೋಡಿರುತ್ತೀರ ಎಂದು ಭಾವಿಸುತ್ತೇವೆ. ತಾವುಗಳು ಕುಟುಂಬ ಸಮೇತರಾಗಿ ಬಂದು ದೇವರ ಆಶೀರ್ವಾದ ಪಡೆಯಬೇಕೆಂದು ನಮ್ಮ ಹಾಗೂ ದೇವಾಲಯದ ವತಿಯಿಂದ ಮನವಿಯಾಗಿರುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ದೇವಾಲಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇವೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.
ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.